ನಮಸ್ಕಾರ, ಅಶ್ವವೇಗ ನ್ಯೂಸ್ಗೆ ಸ್ವಾಗತ. ನಾನು ಸಚಿನ್ ಹೆಮ್ಮಕ್ಕಿ. 5 PM ಬುಲೆಟಿನಲ್ಲಿ ಮೇಜರ್ ಆಗಿ 3 ಸುದ್ದಿಗಳ ಕಡೆ ಗಮನ ಕೊಡೋಣ. ಮೊಟ್ಟ ಮೊದಲನೇದಾಗಿ ಕೈ ಶಾಸಕರಿಗೆ ಹೈ ಮದ್ದು, ಅಂದರೆ ಅತೃಪ್ತ ನಾಯಕರಿಗೆ ಸುರ್ಜೇವಾಲ ಹೇಳಿದ್ದೇನು? ಹಾಗಾದ್ರೆ ಸಾಕಷ್ಟು ಅಸಮಾಧಾನಗಳು ವ್ಯಕ್ತವಾಗ್ತಾ ಇದ್ವು ರಾಜ್ಯದಲ್ಲಿ. ಬಹಳ ಮುಖ್ಯವಾಗಿ ಹೈಕಮಾಂಡ್ ಎಲ್ಲವನ್ನು ಸೂಕ್ಷ್ಮವಾಗಿ ಗಮನಿಸ್ತಾ ಇತ್ತು. ಈ ಒಂದು ರಾಜ್ಯದಲ್ಲಿ ಆಗ್ತಾ ಇರುವಂತಹ ಬೆಳವಣಿಗೆಗಳ ಬಗ್ಗೆ ರಾಜ್ಯ ಕಾಂಗ್ರೆಸ್ ಉಸ್ತುವಾರಿ ಇವತ್ತು 1-to-1 meeting ಕೂಡ ಮಾಡಿದ್ರು. ಹಾಗಾದ್ರೆ 1-to-1 ಮೀಟಿಂಗ್ನಲ್ಲಿ ಶಾಸಕರು ಹೈಕಮಾಂಡ್ ಬಳಿ, ರಾಜ್ಯ ಉಸ್ತುವಾರಿ ಬಳಿ ಹೇಳಿದ್ದೇನು, ಆ ಸುದ್ದಿಯನ್ನು ಕೂಡ ನೋಡ್ತಾ ಹೋಗೋಣ. ಅದ್ರ ಜೊತೆಗೆ ನಮ್ಮ ಸರ್ಕಾರ ಬಂಡೆಯಂತೆ, ನಮ್ಮ ಸರ್ಕಾರ ಒಂದು ಸುಭದ್ರ ಸರ್ಕಾರದಂತೆ, CM DCM ಒಗ್ಗಟ್ಟು ಪ್ರದರ್ಶನದ ಗುಟ್ಟೇನು? ಹಾಗಾದ್ರೆ CM ಬದಲಾವಣೆ ಆಗ್ತಾರೆ, DCM DK Shivakumar CM ಆಗ್ತಾರೆ ಅನ್ನುವಂತಹ ವಿಚಾರ ದೊಡ್ಡ ಮಟ್ಟದಲ್ಲಿ ಚರ್ಚೆ ಆಗ್ತಾ ಇತ್ತು. ನಮ್ಮ ಸರ್ಕಾರ ಬಂಡೆಯಂತೆ, CM DCM ಒಗ್ಗಟ್ಟು ಪ್ರದರ್ಶನ ಒಂದು ಕಡೆ ಮಾಡ್ತಾ ಇದ್ದಾರೆ. ಹಾಗಾದ್ರೆ ಈ ಸುಭದ್ರ ಸರ್ಕಾರದಲ್ಲಿ ಯಾವ ಬದಲಾವಣೆಯೂ ಆಗಲ್ವಾ? ಹಾಗಾದ್ರೆ ಈ ಸುದ್ದಿಯ ಜೊತೆಗೆ ಬಹಳ ಮುಖ್ಯವಾಗಿ ಹಾಸನದಲ್ಲಿ ಹೃದಯಾಘಾತ ಆಗ್ತಾ ಇದೆ, ಸರಣಿ ಸಾವಿನ ಸಂಖ್ಯೆ ಜಾಸ್ತಿ ಆಗ್ತಾ ಇದೆ, ಸದ್ದಿಲ್ಲದೆ ಸಾವಿನ ಮನೆ ಸೇರ್ತಾ ಇದ್ದಾರೆ. ಅದರಲ್ಲಿ ಮಕ್ಕಳಿಂದ ಹಿಡಿದು ವಯಸ್ಕರಿಂದ ಹಿಡಿದು ವಯೋವೃದ್ಧರವರೆಗೂ ಕೂಡ ಹೃದಯಕ್ಕೆ ಆಘಾತ ಆಗಿ ಸಾವಿನ ಮನೆ ಸೇರ್ತಾ ಇದ್ದಾರೆ. ಮೊಟ್ಟ ಮೊದಲನೇದಾಗಿ ರಾಜ್ಯ ರಾಜಕೀಯದಲ್ಲಿ ಆಗ್ತಾ ಇರುವಂತಹ ಬೆಳವಣಿಗೆ. ಈಗಾಗಲೇ ಸುರ್ಜೇವಾಲ ರಾಜ್ಯಕ್ಕೆ ಬಂದರು, ಅನೇಕ ಶಾಸಕರ ಜೊತೆ ಈಗ 1-to-1 meeting ಮಾಡಿದ್ರು. 1-to-1 meeting ಮಾಡಿದ ಮೇಲೆ ಏನು ನಿರ್ಧಾರಕ್ಕೆ ಬರ್ತಾರೆ, ಹೆಂಗೆ ಮದ್ದನ್ನು ಅರ್ದಿದ್ದಾರೆ, ಶಾಸಕರ ಅಸಮಾಧಾನಕ್ಕೆ ಶಮನ ಆಯ್ತಾ? ಹಾಗಾದ್ರೆ ಇವತ್ತಿನಿಂದ 3 ದಿನ ಶಾಸಕರ ಜೊತೆ ಸುರ್ಜೇವಾಲ ಸಭೆಯನ್ನ ಮಾಡ್ತಾರೆ. ಇವತ್ತಿನಿಂದ 3 ದಿನ ಶಾಸಕರ ಜೊತೆ ಸುರ್ಜೇವಾಲ ತೆಗೆದುಕೊಂಡಂತಹ ಒಂದು ಸಭೆಯಲ್ಲಿ ಯಾವ ನಿರ್ಧಾರಕ್ಕೆ ಬರ್ತಾರೆ? ಹಾಗಾದ್ರೆ ಕಾಂಗ್ರೆಸ್ ಅಸಮಾಧಾನಕ್ಕೆ ಸುರ್ಜೇವಾಲ ಮದ್ದನ್ನ ಅರ್ದ್ರ. 7 ಶಾಸಕರ ಜೊತೆ ಸುರ್ಜೇವಾಲ 1-to-1 ಚರ್ಚೆ ಮಾಡಿದ್ದಾರೆ ಇವತ್ತು. ಹಿರಿಯ ಶಾಸಕರು, ರೆಬಲ್ ಶಾಸಕರ ಜೊತೆ ಸರಣಿ ಸಭೆಯನ್ನ ರಾಜ್ಯ ಉಸ್ತುವಾರಿ ಮಾಡಿದ್ದಾರೆ. ಇವತ್ತಿನಿಂದ 3 ದಿನ ಶಾಸಕರ ಜೊತೆ ಸುರ್ಜೇವಾಲ ಸಭೆ. ಆ ಸಭೆಯಲ್ಲಿ ಏನೇನೆಲ್ಲ ಅಸಮಾಧಾನಗಳನ್ನು ಹೊರಗಡೆ ಹಾಕಿದ್ರು ಕಾಂಗ್ರೆಸ್ನ ಹಿರಿಯ ಶಾಸಕರುಗಳು. ಈ 7 ಶಾಸಕರ ಜೊತೆ surjewala 1-to-1 meeting ಆಗಿದೆ. ನಾಳೆನೂ ಸಭೆ ಇದೆ, ನಾಡಿದ್ದು ಸಭೆ ಇದೆ. ಹಿರಿಯ ಶಾಸಕರು ರೆಬಲ್ ಶಾಸಕರ ಜೊತೆ ಸರಣಿ ಸಭೆಯನ್ನ ಮಾಡಿದ್ರು. ಯಾಕಂದ್ರೆ ಸಾಕಷ್ಟು ಅಸಮಾಧಾನಗಳು ಸ್ಫೋಟಗೊಳ್ತಾ ಇದ್ದಾವೆ. ಇವತ್ತಿನಿಂದ 3 ದಿನ ಶಾಸಕರ ಜೊತೆ ಒಂದು ಕಡೆ ಸಭೆ ಏನಾಗ್ತಾ ಇದೆಯಲ್ಲ, ಈ ಸಭೆ ಮಾಡ್ತಾ ಇರುವ ಉದ್ದೇಶನೇ ರಾಜ್ಯದಲ್ಲಿ ಅಲ್ಲೋಲ ಕಲ್ಲೋಲ ಆಗ್ತಾ ಇದೆ. ರಾಜ್ಯದಲ್ಲಿ ಶಾಸಕರು ಮತ್ತು ಸಚಿವರ ನಡುವೆ ಒಂದಿಷ್ಟು ಒಡಂಬಡಿಕೆ ಇಲ್ಲ. ಸಚಿವರು ಮತ್ತು ಶಾಸಕರ ನಡುವೆ ಒಂದಿಷ್ಟು ತಾರತಮ್ಯ ಆಗ್ತಾ ಇದೆ, ನಮಗೆ ಅಗೌರವ ತೋರ್ತಾ ಇದ್ದಾರೆ ಅಂತ ಹಿರಿಯ ಶಾಸಕರು ಬಹಿರಂಗವಾಗಿ ಹೇಳಿಕೆಯನ್ನು ಕೊಡ್ತಾ ಇದ್ರು. ಅದಾದ ಬೆನ್ನಲ್ಲೇ DCM ಜೊತೆಗೆ CM ದೆಹಲಿಗೆ ಹೋದ್ರು. ದೆಹಲಿ ಮಟ್ಟದಲ್ಲೂ ಮೀಟಿಂಗ್ ಆಯಿತು. ಮೀಟಿಂಗ್ ಆದ ನಂತರ CM ಕೂಡ ಬುಲಾವ್ ಕೊಟ್ಟಿದ್ರು ಕೆಲವೊಂದಿಷ್ಟು ಶಾಸಕರುಗಳಿಗೆ, ಅಲ್ಲೂ ಅಸಮಾಧಾನವನ್ನು ವ್ಯಕ್ತಪಡಿಸಿದ್ರು. ಇವಾಗ br Patil, Raju Kage ಹೀಗೆ ಅನೇಕ ಹಿರಿಯ ಶಾಸಕರುಗಳು ಅಸಮಾಧಾನಗಳನ್ನು ಹೊರಗಡೆ ಹಾಕ್ತಾನೆ ಇದ್ರು. ಈಗ ಈ 3 ದಿನ ಸಭೆಯಲ್ಲಿ ಬಹಳ ಮುಖ್ಯವಾಗಿ ಗೊತ್ತಾಗ್ತಾ ಇರುವಂಥದ್ದಂದ್ರೆ ಶಾಸಕರ ಸಮಸ್ಯೆಗಳನ್ನೇ ಆಲಿಸ್ತಾರೆ ಸುರ್ಜೇವಾಲ. ಶಾಸಕರ ಸಮಸ್ಯೆಗಳಿಗೆ ಮದ್ದು ಹರಿಯುವಂಥ ಕೆಲಸಕ್ಕೆ ಮುಂದಾಗ್ತಾರೆ ರಾಜ್ಯ ಉಸ್ತುವಾರಿ ರಣದೀಪ್ ಸಿಂಗ್ ಸುರ್ಜೇವಾಲ ಅನ್ನೋದು ಗೊತ್ತಾಗ್ತಾ ಇದೆ. ಇನ್ನು 7 ಮಂದಿ ಶಾಸಕರ ಸಮಸ್ಯೆಯನ್ನ ಸುರ್ಜೇವಾಲ ಆಲಿಸಿದ್ದಾರೆ. ಉಸ್ತುವಾರಿ ಮುಂದೆ ಅಳಲನ್ನ ಶಾಸಕರು ತೋಡ್ಕೊಂಡಿದ್ದಾರೆ. ಸಹಜವಾಗಿ ಸರ್ಕಾರ ರಚನೆ ಆದಲ್ಲಿಂದ ಇವತ್ತಿನವರೆಗೂ ಅಳಲು ತೋಡ್ಕೊಳ್ತಾ ಇದ್ದಾರೆ. ಒಬ್ಬೊಬ್ಬ ಶಾಸಕರಿಗೆ ತಲಾ 20 ನಿಮಿಷ ಸಮಯ ನಿಗದಿಯಾಗಿತ್ತು. ಅಸಮಾಧಾನಿತ ಶಾಸಕರ ಜೊತೆ ಸುರ್ಜೇವಾಲ ಚರ್ಚೆ ಮಾಡಿದ್ದಾರೆ, ಅವರ ದುಃಖ ದುಮ್ಮಾನಗಳನ್ನು ಕೇಳಿದ್ದಾರೆ. ಶಾಸಕ br Patil, Puttaswamygowda, Subbareddy, SN Narayanaswamy, Kothur Manjunath, Pradeep Eshwar, Roopakala Shashidhar ಜೊತೆ ಈಗ ಚರ್ಚೆಯನ್ನ ಮಾಡಿದ್ದಾರೆ. ಅಂದ್ರೆ ಒಟ್ಟು 7 ಜನರ ಜೊತೆ. ನಾಳೆ ಮತ್ತು ನಾಡಿದ್ದು ಇತರೆ ಶಾಸಕರ ಜೊತೆ ಮಹತ್ವದ ಸಭೆ ಕೂಡ ಮಾಡ್ತಾರೆ. ಇನ್ನು 7 ಮಂದಿ ಶಾಸಕರ ಜೊತೆ ಈಗೇನು ಸಮಸ್ಯೆಗಳನ್ನು ಆಲಿಸಿದ್ದಾರೆ ಸುರ್ಜೇವಾಲ. 7 ಜನ ಶಾಸಕರು ಕೂಡ ತಮ್ಮ ಅಸಮಾಧಾನಗಳನ್ನು ಸಹಜವಾಗಿ ಹೊರಗಡೆ ಹಾಕಿರ್ತಾರೆ. ಅದರಲ್ಲಿ ಬಹಳ ಮುಖ್ಯವಾಗಿ ಇವತ್ತಿನ ಆ 7 ಜನರ ಪಟ್ಟಿಯಲ್ಲಿ br Patil ಕೂಡ ಇದ್ದಾರೆ. br Patil ಸಾಕಷ್ಟು ಅಸಮಾಧಾನಗಳನ್ನು ವ್ಯಕ್ತಪಡಿಸ್ತಾ ಇದ್ರು. ಇನ್ನು CM ಸಿದ್ದರಾಮಯ್ಯನವರ ಆರ್ಥಿಕ ಸಲಹೆಗಾರ ಕೂಡ ಹೌದು. ಅದ್ರ ಜೊತೆಗೆ ಈ ವಸತಿ ಇಲಾಖೆಯಲ್ಲಿ ಆಗ್ತಾ ಇರುವಂಥ ಕೆಲವೊಂದು ಅವ್ಯವಹಾರಗಳ ಬಗ್ಗೆನೂ ಕೂಡ ಬಹಿರಂಗವಾಗಿ ಹೇಳಿಕೆಯನ್ನು ಕೊಟ್ಟಿದ್ರು. ಅದ್ರ ಜೊತೆಗೆ ಪ್ರದೀಪ್ ಈಶ್ವರು, ರೂಪಕಲಾ ಶಶಿಧರರು, ಹೀಗೆ ಅನೇಕ ಜನ ಶಾಸಕರುಗಳು ಕೂಡ ಇವತ್ತು ಸುರ್ಜೇವಾಲ ಅವರನ್ನ ಭೇಟಿಯಾದರು. ತಲಾ 20 ನಿಮಿಷ ಅವರಿಗೆ ಮಾತಾಡಲಿಕ್ಕೆ ಅವಕಾಶ ಕೊಟ್ಟಿದ್ರು. ಶಾಸಕರ ದುಃಖ ದುಮ್ಮಾನಗಳು ಏನಿದಾವೆ ಎಲ್ಲವನ್ನೂ ಕೂಡ ಸುರ್ಜೇವಾಲ ಆಲಿಸಿದ್ದಾರೆ. ಯಾಕಂದರೆ ಈ ಹಿಂದೆ CM ನೇತೃತ್ವದಲ್ಲಿ, DCM ನೇತೃತ್ವದಲ್ಲಿ ಅನೇಕ ಸಭೆಗಳಾಗಿದ್ದಾವೆ. ಆ ಸಭೆಯಲ್ಲಿ ತೆಗೆದುಕೊಂಡಂತಹ ತೀರ್ಮಾನ ಮತ್ತು ಶಾಸಕರ ಅಸಮಾಧಾನಕ್ಕೆ ಮದ್ದರಿಯುವಂಥ ಕೆಲಸಕ್ಕೆ ಸಿದ್ದರಾಮಯ್ಯನವರು ಅನೇಕ ಬಾರಿ ಮುಂದಾಗಿದ್ದಾರೆ. DCM DK Shivakumar ನಿವಾಸದಲ್ಲಿ, ಸದಾಶಿವನಗರದ ನಿವಾಸದಲ್ಲೂ ಅನೇಕ ಸಭೆಗಳಾಗಿದ್ದಾವೆ. ಆದರೂ ಕೂಡ ಶಾಸಕರ ಅಸಮಾಧಾನ ಶಮನ ಆಗಿಲ್ಲ. ಶಾಸಕರ ಅಸಮಾಧಾನಕ್ಕೆ ಮದ್ದರಿಯುವಂಥ ಕೆಲಸಕ್ಕೆ ಸಿದ್ದರಾಮಯ್ಯನವರು ಎಷ್ಟೇ ಮುಂದಾದರೂ ಕೂಡ ಅದು ವರ್ಕೌಟ್ ಆಗಿಲ್ಲ. ಮನಿ ಕೊಟ್ರೆ ಮನೆ ಎಂದಿದ್ರು ಶಾಸಕ br Patil. ಸಾಕಷ್ಟು ವೈರಲ್ ಆಗಿತ್ತು ಅವರ ಹೇಳಿಕೆ. ಕಾಂಗ್ರೆಸ್ ಪಾಳ್ಯದಲ್ಲಿ ಸಂಚಲನ ಮೂಡಿಸ್ತಾ ಇದೆ br Patil ಹೇಳಿದ ಆಡಿಯೋ. br Patil ಜೊತೆ ಸುರ್ಜೇವಾಲ ಅರ್ಧ ಗಂಟೆ ಸಭೆ ಮಾಡಿದ್ದಾರೆ.
ಆಡಿಯೋ ಬಗ್ಗೆ ಎಲ್ಲ ಮಾಹಿತಿಯನ್ನು br patil ಕೊಟ್ಟಿದ್ದಾರೆ. br patil ಹೇಳ್ತಾ ಇದ್ರು, ಸಿದ್ದರಾಮಯ್ಯನವ್ರ ಹತ್ರ ಏನು ಹೇಳ್ತೀನಿ, ಏನು ಹೇಳಿದ್ದೀನಿ ಅದನ್ನೇ ಸುರ್ಜೇವಾಲ ಜೊತೆ ಹೇಳ್ತೀನಿ ಅಂತ. ದಾಖಲೆ ಸಮೇತ ವಿವರಣೆಯನ್ನ ಕಾಂಗ್ರೆಸ್ ಶಾಸಕ br patil ರಾಜ್ಯ ಉಸ್ತುವಾರಿ ರಣದೀಪ್ ಸಿಂಗ್ ಸುರ್ಜೇವಾಲಾಗೆ ಕೊಟ್ಟಿದ್ದಾರೆ. ಮನಿ ಕೊಟ್ರೆ ಮನೆ ಅಂತ br patil ಹೇಳಿದ್ರು. ಕಾಂಗ್ರೆಸ್ ಪಾಳ್ಯದಲ್ಲಿ ಸಾಕಷ್ಟು ಸಂಚಲನ ಮೂಡಿಸ್ತಾ ಇದೆ ಈ ಆಡಿಯೋ, ತಣ್ಣಗಾಗಿಲ್ಲ ಈ ಆಡಿಯೋ. ಹಾಗಾಗಿ br patil ಜೊತೆ ಸುರ್ಜೇವಾಲ ಅರ್ಧ ಗಂಟೆ ಸಭೆ ಮಾಡಿದ್ದಾರೆ. br patil ಕೊಟ್ಟಂತಹ ಆಡಿಯೋದ ಬಗ್ಗೆ ಸಾಕಷ್ಟು ಜನ ಈಗ ಸಮರ್ಥನೆ ಮಾಡಿಕೊಂಡಿದ್ದಾರೆ. ಒಂದ್ ಕಡೆ ಈ ವಸತಿ ಸಚಿವ ಜಮೀರ್ ಅಹಮದ್ ಖಾನ್ ಏನಿದಾರಲ್ಲ, ಅವ್ರ ಇಲಾಖೆಯಲ್ಲೇ ಗೋಲ್ಮಾಲ್ ಆಗ್ತಾ ಇರುವಂಥದ್ದು ಅಂತ br patil ಹೇಳಿದ್ರು. ಇಲ್ಲಿ ಜಮೀರ್ ಅಹಮದ್ ಖಾನ್ ಹೇಳ್ತಾರೆ, ನಾನೇನಾದರೂ ಗೋಲ್ಮಾಲ್ ಮಾಡಿದ್ರೆ, ನಾನೇನಾದರೂ ಹಣ ಪಡ್ಕೊಂಡಿದ್ರೆ, ಲಂಚ ಪಡ್ಕೊಂಡಿದ್ರೆ ಹುಳ ಬಿದ್ದು ಸಾಯ್ತೀನಿ ಅಂತ ಅವರೇ ಒಂದು ಕಡೆ ಹೇಳಿದರು. ಮತ್ತು CBI ತನಿಖೆ ಕೂಡ ಆಗಲಿ, ನಂದೇನು ಅಭ್ಯಂತರ ಇಲ್ಲ ಅಂತ ಒಂದು ಕಡೆ ಹೇಳ್ತಾ ಇದ್ರು. ಆಮೇಲೆ ಸಾಕಷ್ಟು ಜನ ಪಾಪ ಹೆಂಡತಿ ಮಾಂಗಲ್ಯನೆಲ್ಲ ಮಾರಿಬಿಟ್ಟು ಹಣ ತಂದು ನಮಗೊಂದು ಮನೆ ಸಿಗ್ತದೆ, ನಮಗೊಂದು ಸೂರು ಸಿಗ್ತದೆ ಅಂತ ಹೇಳ್ಬಿಟ್ಟು ಸಾಲ ಸೋಲ ಮಾಡಿ ದುಡ್ಡು ತಂದಿದ್ದಾರೆ. ಅದನ್ನೇ ಹೇಳ್ತಾ ಇರೋದು ಇಲ್ಲಿ, ಬಡವರ ಹೊಟ್ಟೆ ಮೇಲೆ ಹೊಡೆದು ಹಣ ಇಸ್ಕೊಂಡು ಜೊತೆಗೆ ಅವರಿಗೆ ಮನೆನೂ ಇಲ್ಲ, ಅವ್ರ ದುಡ್ಡು ಇಲ್ಲ, ಈ ಥರ ಪರಿಸ್ಥಿತಿ ಆಗಿದೆ ಅಂತ br patil ಹೇಳಿದರು. ಆಮೇಲೆ ಈ ಹಿಂದೆ ಗ್ಯಾರಂಟಿಗಳ ವಿಚಾರದಲ್ಲೂ ಸಾಕಷ್ಟು ಧ್ವನಿಗೂಡಿಸಿದ್ರು, ಗ್ಯಾರಂಟಿಗಳನ್ನ ನಿಲ್ಲಿಸುವಂಥ ವಿಚಾರದಲ್ಲಿ. ಯಾಕಂದರೆ ಗ್ಯಾರಂಟಿಗಳಿಂದ ಕ್ಷೇತ್ರಗಳಿಗೆ ಅನುದಾನ ಸಿಗ್ತಾ ಇಲ್ಲ ಅಂತ br patil ಈ ಹಿಂದೆ ಗುಡುಗಿದ್ರು. ಇನ್ನು ಸುರ್ಜೇವಾಲ ಬುಲಾವ್ಗೆ ರಾಜು ಕಾಗೆಗೆ don't care. ಶಾಸಕ ರಾಜು ಕಾಗೆಗೆ ಕರೆ ಮಾಡಿದ್ರು ಸುರ್ಜೇವಾಲ, ಅವರಿಗೆ ಆಹ್ವಾನ ಕೂಡ ಕೊಟ್ಟಿದ್ರು. ಸುರ್ಜೇವಾಲ ಆಗಮಿಸಿದ್ರು ಕೂಡ ಕಾಂಗ್ರೆಸ್ ಶಾಸಕ ಹೋಗ್ಲಿಲ್ಲ. ಮತ್ತೊಬ್ಬ ಅಗ್ರೆಸಿವ್ ಆಗಿ ಮಾತಾಡಿದಂತಹ ಶಾಸಕ ಅಂದ್ರೆ ರಾಜು ಕಾಗೆ. ಸರ್ಕಾರದ ವ್ಯವಸ್ಥೆ ಬಗ್ಗೆ ಮಾತಾಡಿದಂತಹ ರಾಜು ಕಾಗೆ ಇವತ್ತು ಸಭೆಗೆ ಹೋಗಲಿಲ್ಲ. ಕಾರಣ ಪೂರ್ವ ನಿಯೋಜಿತ ಕಾರ್ಯಕ್ರಮ ಇತ್ತು. ನಾಳೆ ಬೆಳಿಗ್ಗೆ 11ಕ್ಕೆ ಸುರ್ಜೇವಾಲ ಭೇಟಿಗೆ ರಾಜು ಕಾಗೆ ಬರುವಂತಹ ನಿರ್ಧಾರ ಮಾಡಿದ್ದಾರೆ. ಸುರ್ಜೇವಾಲ ಬುಲಾವ್ಗೆ ರಾಜು ಕಾಗೆ don't care, ಯಾಕಂದ್ರೆ ಪೂರ್ವ ನಿಯೋಜಿತ ಕಾರ್ಯಕ್ರಮ. ಯಾಕಂದ್ರೆ ಸುರ್ಜೇವಾಲ ಬರ್ತಾರೆ ಅಂತ ಒಂದು ವಾರದಿಂದನೂ ಕೂಡ ಮಾತುಗಳು ನಡೀತಾ ಇತ್ತು ರಾಜ್ಯ ರಾಜಕೀಯ ವಲಯದಲ್ಲಿ. ಇನ್ನೊಂದು ಕಡೆ ಸುರ್ಜೇವಾಲ ಬಂದರು, ಆದರೂ ಕೂಡ ಕಾಂಗ್ರೆಸ್ ಶಾಸಕ ಇವರು ಮಸ್ಟ್ ಅಂಡ್ should ಇವರು ಇರಬೇಕಾಗಿತ್ತು ರಾಜು ಕಾಗೆ ಇವತ್ತು. ಯಾಕಂದ್ರೆ ರಾಜು ಕಾಗೆ ಸಾಕಷ್ಟು ಅಸಮಾಧಾನಗಳನ್ನು ಹೊರಗಡೆ ಹಾಕಿದ್ದಾರೆ. ನಮ್ಮ ಕ್ಷೇತ್ರಕ್ಕೆ ಅನುದಾನ ಸಿಗ್ತಾ ಇಲ್ಲ, ಸಚಿವರುಗಳು ನಮಗೆ ಸರಿಯಾಗಿ ಗೌರವ ಕೊಡ್ತಾ ಇಲ್ಲ, ನಾವೇನಾದರೂ ಮನವಿ ಪತ್ರ ಕೊಟ್ಟರೆ ಅದನ್ನು ಸರಿಯಾಗಿ ಸ್ವೀಕಾರ ಮಾಡಲ್ಲ, ನಾವು ನಮಸ್ಕಾರ ಮಾಡಿದ್ರೆ ಅವ್ರು ನಮಸ್ಕಾರ ಮಾಡಲ್ಲ, ಯಾವ ಪುರುಷಾರ್ಥಕ್ಕೆ ಕಾಂಗ್ರೆಸ್ ಪಕ್ಷದಲ್ಲಿ ನಾವಿರಬೇಕು, ನಾನು 5 ಬಾರಿ ಗೆದ್ದಿದ್ದೀನಿ. ಇನ್ನು ರಾಜು ಕಾಗೆ ಹೇಳ್ತಾ ಇದ್ರು, ಅವ್ರ ತಂದೆ ಈ ಹಿಂದೆ ದೇವೇಗೌಡರು, ರಾಮಕೃಷ್ಣ ಹೆಗಡೆ ಅವ್ರ ಜೊತೆ ಎಲ್ಲ ಬಹಳ ಒಡನಾಟ ಇತ್ತು, ಈಗಿನ ಸಚಿವರುಗಳು ಏನ್ರಿ ಇದು ಮರ್ಯಾದೆ ಕೊಡಲ್ಲ ಅಂತ ಹೇಳ್ತಾ ಇದ್ರು. ಇನ್ನು ಕೈ ಕಿಚ್ಚು ಶಮನ ಮಾಡ್ತಾರ ಹಾಗಾದ್ರೆ ರಾಜ್ಯ ಉಸ್ತುವಾರಿ? ಫೈನಲಿ ಅತೃಪ್ತ ನಾಯಕರಿಗೆ ಸುರ್ಜೇವಾಲ ಹೇಳಿದ್ದೇನು ಹಾಗಾದ್ರೆ? ಇದು ಬಹಳ ಇಂಪಾರ್ಟೆಂಟ್. ಯಾರಿಗೆಲ್ಲ ವಾರ್ನಿಂಗ್, ಹೈ ಸಂದೇಶ. ಕೈ ಕಿಚ್ಚು ಶಮನ ಮಾಡ್ತಾರ ರಾಜ್ಯ ಉಸ್ತುವಾರಿ? ಸಾಕಷ್ಟು ಜನ ಅಸಮಾಧಾನಗಳನ್ನ ವ್ಯಕ್ತಪಡಿಸಿದ್ದಾರೆ, ಸಾಕಷ್ಟು ಜನ ಭಿನ್ನ ಭಿನ್ನವಾದಂತಹ ಅಸಮಾಧಾನ ವ್ಯಕ್ತಪಡಿಸಿದ್ದಾರೆ. 7 ಜನ ಶಾಸಕರದ್ದು ಮಾತ್ರ ಮೀಟಿಂಗ್ ಆಗಿರೋದು ಇವತ್ತು.
ಎಸ್, ಈ ಬಗ್ಗೆ ಹೆಚ್ಚಿನ ಡೀಟೇಲ್ಸ್ ಅನ್ನ ನಮ್ಮ ಪ್ರತಿನಿಧಿ ಮಹೇಶ್ ಕೊಡ್ತಾ ಹೋಗ್ತಾರೆ. ಮಹೇಶ್, ಕಳೆದ ಒಂದು ವಾರದಿಂದನೂ ರಾಜ್ಯ ಕಾಂಗ್ರೆಸ್ ಉಸ್ತುವಾರಿ ರಣದೀಪ್ ಸಿಂಗ್ ಸುರ್ಜೇವಾಲ ರಾಜ್ಯಕ್ಕೆ ಬರ್ತಾರೆ, ಶಾಸಕರ ಒಂದು ಅಸಮಾಧಾನಕ್ಕೆ ಮದ್ದರಿತಾರೆ ಅನ್ನುವಂತಹ ಟಾಕ್ ಇತ್ತು. ಇವತ್ತು 7 ಜನರ ಜೊತೆಗೆ ಇವತ್ತು 1-to-1 meeting ಆಗಿದೆ. ಏನೆಲ್ಲ ವಿಚಾರಗಳ ಬಗ್ಗೆ ಚರ್ಚೆ ಆಗಿದೆ, ಏನೆಲ್ಲ ಅಸಮಾಧಾನಗಳನ್ನು ಶಾಸಕರು ಹೊರಗಡೆ ಹಾಕಿದ್ದಾರೆ ರಾಜ್ಯ ಉಸ್ತುವಾರಿ ಹತ್ರ ಅಂತ ಮಹೇಶ್.
ಎಸ್ ಸಚಿನ್, ಈಗಾಗಲೇ ನೋಡೋದು ಮಧ್ಯಾಹ್ನ 1:30ರಿಂದನೂ ಕೂಡ ಸುಮಾರು 8 ಜನ ಶಾಸಕರು ಈಗಾಗಲೇ ಬಂದು ಹೋಗಿರುವಂಥದ್ದು. ಅದರಲ್ಲಿ ಪ್ರಮುಖವಾಗಿ ಏನೊಂದು ರಾಜು ಕಾಗೆ ಅವರು ಪೂರ್ವ ನಿಯೋಜಿತ ಕೆಲಸ ಇತ್ತು, ಆ ಹಿನ್ನೆಲೆಯಲ್ಲಿ ನಾನು ಬರೋದಕ್ಕಾಗಲ್ಲ, ನಾಳೆ ಬೆಳಗ್ಗೆ 11 ಗಂಟೆಗೆ ಬರ್ತೀನಿ ಅಂತ ಕೂಡ ಈಗಾಗಲೇ ಪರ್ಮಿಷನ್ ತಗೊಂಡು ಹೋಗಿರುವಂಥದ್ದು ಒಂದು ಕಡೆ. ಮತ್ತೊಂದು ಕಡೆ ಈಗಾಗಲೇ 7 ಜನ ಶಾಸಕರು ಕೂಡ, ಅಂದರೆ ಅತೃಪ್ತ ಶಾಸಕರಂತಲೇ ಹೇಳ್ಬೋದು ಅಥವಾ ಅಸಮಾಧಾನಿತ ಶಾಸಕರಂತಲೇ ಹೇಳ್ಬೋದು, ಇವರೆಲ್ಲರೂ ಕೂಡ ಈಗಾಗಲೇ ಬಂದು ಏನೊಂದು ಬೆಂಗಳೂರು ರಾಜ್ಯದ ಉಸ್ತುವಾರಿ ಅಂತ ಸುರ್ಜೇವಾಲ ಮುಂದೆ ತಮ್ಮ ಅಳಲು ತೋಡ್ಕೊಂಡಿರುವಂಥದ್ದು. ಪ್ರಮುಖವಾಗಿ ಏನು ತಮ್ಮ ಕ್ಷೇತ್ರದಲ್ಲಿ ಅನುದಾನ ಕೊರತೆ, ಅನುದಾನ ಕೂಡ ಸರಿಯಾಗಿ ಕೊಡ್ತಾ ಇಲ್ಲ, ಕೆಲವು ಮಂತ್ರಿಗಳು ಕೈಗೆ ಸಿಗ್ತಾ ಇಲ್ಲ, ಯಾವುದೇ ಒಂದು ಫೈಲ್ ಹಿಡ್ಕೊಂಬಂದ್ರು ಕೂಡ ನಮಗೆ ನೀರಾವರಿದಾಗೋದು ಅಥವಾ ಈ ಅನುದಾನ ಕೊರತೆಗಳ ಬಗ್ಗೆ ಚರ್ಚೆ ಮಾಡೋದಕ್ಕೆ ಸಿಗ್ತಾ ಇಲ್ಲ. ಈ ಹಿಂದೆ ಏನು KPCCಯಲ್ಲಿ ಮೊದಲು ಏನು ಒಂದು ಯಾರ್ಯಾರು ಸಚಿವರು ಇದ್ರು, ಯಾರು ಮಂತ್ರಿಗಳಿದ್ರು, ಅವರಿಗೆ ದಿನಾನೂ ಕೂಡ ಇಲ್ಲಿ ಬೇರೆ ಶಾಸಕರು ಭೇಟಿ ಆಗೋದಕ್ಕೆ ಒಂದು ಅವಕಾಶ ಕೊಟ್ಟಿದ್ರು. ಆದರೆ ಈಗ ಅದು ಕೂಡ ಇಲ್ಲ ಅನ್ನೋ ಒಂದು ರೀತಿಯಲ್ಲಿ ಕೆಲವು ಶಾಸಕರು ಈಗಾಗಲೇ ಸುರ್ಜೇವಾಲ ಬಳಿ ಹೇಳ್ಕೊಂಡಿರುವಂಥದ್ದು. ಪ್ರಮುಖವಾಗಿ ಏನು br patil ಒಂದು ಏನು ಒಂದು ಆಡಿಯೋ ಬಾಂಬ್ ಸಿಡಿಸಿದ್ರು, ಆಡಿಯೋ ಬಾಂಬ್ ಬಗ್ಗೆ ಏನು ಕೂಡ ಏನು ಒಂದು ಸುರ್ಜೇವಾಲ ಬಗ್ಗೆ ಅದನ್ನು ಕೇಳಿದಾಗ ಅದನ್ನು ಕೂಡ ಒಂದು ರೀತಿ ವಿವರಣೆ ಕೊಟ್ಟಿರುವಂಥದ್ದು. ಅಧಿಕಾರಿಗಳು ಈ ರೀತಿ ಮಾಡ್ತಾ ಇದ್ದಾರೆ, ಎಲ್ಲ ಒಂದು ಕಡೆ ಮನೆ ಕೊಟ್ಟರೆ ಮನೆ ಅನ್ನೋ ಒಂದು ರೀತಿಯಲ್ಲಿ ಏನೋ ಒಂದು ಅಧಿಕಾರಿಗಳು ನಮ್ಮ ಜಿಲ್ಲೆ ನಡ್ಕೋತಾ ಇದ್ದಾರೆ ಅಂತಲೂ ಕೂಡ ಈಗಾಗಲೇ ಸುರ್ಜೇವಾಲ ಬಳಿ ಒಂದು ಹೇಳಿಕೆ ಕೊಟ್ಟಿರುವಂಥದ್ದು ಒಂದು ಕಡೆ. ಆದರೆ ಮತ್ತೊಂದು ಕಡೆ br patil ಕೂಡ ಒಂದು ರೀತಿಯಲ್ಲಿ ಸುರ್ಜೇವಾಲ ಮುಂದೆ ತುಂಬಾನೇ ಸರ್ಕಾರದ ವಿರುದ್ಧ ಅಪಸ್ವರ ಎತ್ತಿರುವಂಥದ್ದು, ಅಂದ್ರೆ ಅಸಮಾಧಾನ ವ್ಯಕ್ತಪಡಿಸಿರುವಂಥದ್ದು. ನಾವೇನೇ ಮಾಡಿದ್ರು ಕೂಡ ನಮಗೆ ಉತ್ತರ ಕರ್ನಾಟಕ ಕಡೆ ಯಾವುದೂ ಕೂಡ ಇಂಪ್ರೂವ್ ಆಗ್ತಿಲ್ಲ, ಅಂದ್ರೆ ಒಂದು ರೀತಿ ಅನುದಾನ ಕೊಡ್ತಾ ಇದೆ, ಅನುದಾನ ಕೊಡ್ತಾ ಇಲ್ಲ ಒಂದು ಕಡೆ. ಆದರೆ ಮತ್ತೊಂದು ಕಡೆ ರಾಜ್ಯ ಸರ್ಕಾರ ಉತ್ತರ ಕರ್ನಾಟಕ ಅಂದ್ರೆ ದೊಡ್ಡ ಮಟ್ಟದಲ್ಲಿ ನಾವು ಅನುದಾನ ಕೊಡ್ತಾ ಇದ್ದೀವಿ ಅಂತ ಕೂಡ ಬರೇ ಬೊಗಳೆ ಕೊಡ್ತಾ ಇದ್ದ ಕೂಡ ಒಂದು ರೀತಿಯಲ್ಲಿ ಅಸಮಾಧಾನದಿಂದ ಹೇಳ್ಕೊಡ್ತಾ ಇರುವಂಥದ್ದು ಒಂದು ಕಡೆ. ಮತ್ತೊಂದು ಕಡೆ ಈಗಾಗಲೇ ಪ್ರದೀಪ್ ಈಶ್ವರ್ ಕೂಡ ಒಂದು ಕಡೆ ಏನು ಒಂದು ಸುರ್ಜೇವಾಲ ಭೇಟಿ ಮಾಡ್ಕೊಂಡು ಹೋಗಿರುವಂಥದ್ದು, ಅವರು ಕೂಡ ನನಗೆ ಯಾವುದು ಕೂಡ ತೊಂದರೆ ಇಲ್ಲ, ಸರ್ಕಾರದಿಂದ ನನಗೆ ತುಂಬಾ ಚೆನ್ನಾಗಿದೆ ಅಂತ ಕೂಡ ಒಂದು ರೀತಿಯ ಮೇಲ್ನೋಟ ಕೇಳ್ಕೊಂಡು ಹೇಳ್ಬಿಟ್ಟು ಹೋಗ್ತಾ ಇರುವಂಥದ್ದು. ಆದರೆ ಉಳಿದಂತೆ ಕೆಲ ಶಾಸಕರು ಕೂಡ ದೊಡ್ಡ ಮಟ್ಟದಲ್ಲಿ ಅಸಮಾಧಾನ ವ್ಯಕ್ತಪಡಿಸಿರುವಂಥದ್ದು. ಪ್ರಮುಖವಾಗಿ ಏನೊಂದು ರೂಪಾ ಶಶಿಧರ್ ಕೂಡ ಒಂದು ರೀತಿ ಹೇಳಿಕೆ ಕೊಟ್ಟಿರುವಂಥದ್ದು. ರೂಪಾ ಶಶಿಧರ್ ಎಲ್ಲ ಒಂದ್ ಕಡೆ ನಮ್ಮ ರಾಜ್ಯದ ನಮ್ಮ ಜಿಲ್ಲೆಯಲ್ಲಿ ಒಂದು ರೀತಿಯಲ್ಲಿ ಯುವಕರಿಗೆ ಅಥವಾ ಏನು ಒಂದು ಗ್ಯಾರಂಟಿ ಯೋಜನೆ ಸರಿಯಾಗಿ ಒಂದು ರೀತಿಯಲ್ಲಿ ಸಿಗ್ತಾ ಇಲ್ಲ ಅಂದ್ರೆ ಅವರೇ ಒಂದು ರೀತಿ ಹೇಳ್ಕೊಂಡು ಹೇಳಿಕೆ ಕೊಡ್ತಾ ಇರೋದು ಒಂದು ರೀತಿ. ಅಂದ್ರೆ ಏನು ಗ್ಯಾರಂಟಿ ಯೋಜನೆ ಸರಿಯಾಗಿ ನಮ್ಗೆ ಸಿಗ್ತಾ ಇಲ್ಲ, 3 ತಿಂಗಳಿಗೆ 4 ತಿಂಗಳಿಗೆ ಒಂದ್ಸತಿ ಹಣ ಹಾಕ್ತಾ ಇದ್ದಾರೆ. ಆ ಹಿನ್ನೆಲೆಯಲ್ಲಿ ಎಲ್ಲೋ ಒಂದ್ ಕಡೆ ಮಹಿಳೆಯರು ಕೂಡ ನಮ್ಮ ವಿರುದ್ಧ ತಿರುಗಿ ಬಿದ್ದಿದ್ದಾರೆ ಅಂತಲೂ ಕೂಡ ಹೇಳಿಕೆ ಕೊಟ್ಟಿರುವಂಥದ್ದು. ಅಂದ್ರೆ ಎಲ್ಲೋ ಒಂದ್ ಕಡೆ ಸ್ವಪಕ್ಷ ಶಾಸಕರೇ ಕಾಂಗ್ರೆಸ್ ಸರ್ಕಾರದ ತಿರುಗಿ ಬಿದ್ದಿರೋ ನಿಜವಾಗ್ಲೂ ಕೂಡ ಸುರ್ಜೇವಾಲಾಗೆ ಒಂದು ರೀತಿ ತಲೆನೋವಾಗಿರುವಂಥದ್ದು. ಸಚಿನ್.
ಮಹೇಶ್, ಇಲ್ಲಿ ಬಹಳ ಮುಖ್ಯವಾಗಿ ಇವತ್ತಿನ ಒಟ್ಟು 8 ಜನ ಶಾಸಕರಲ್ಲಿ ಸೆಂಟರ್ ಆಫ್ the attraction ಆಗಿದ್ದು br patil ಅವರು. ಮನಿ ಕೊಟ್ರೆ ಮನೆ ಅನ್ನುವಂಥ ವಿಚಾರವನ್ನ ಪ್ರಸ್ತಾಪ ಮಾಡಿದ್ರು. ರಾಜ್ಯ ಕಾಂಗ್ರೆಸ್ ಪಾಳ್ಯದಲ್ಲಿ ಸಾಕಷ್ಟು ಸಂಚಲನ ಸೃಷ್ಟಿಯಾಗಿತ್ತು. ಅವ್ರ ಜೊತೆಗೆ ಅರ್ಧ ಗಂಟೆ ಮಾತಾಡಿದ್ದಾರೆ. ಏನೇನು ವಿಚಾರಗಳ ಬಗ್ಗೆ ಮತ್ತೆ ಇವತ್ತು ಮಾತಾಡಿದ್ರು ಸುರ್ಜೇವಾಲ ಜೊತೆ ಅವರು ಅಂತ?
ಎಸ್ ಸಚಿನ್, ಈಗಾಗಲೇ ನೋಡೋದು ಸುಮಾರು 45 ನಿಮಿಷಗಳ ಜೊತೆ ಏನು br patil ಹಾಗೂ ಏನು ಸುರ್ಜೇವಾಲ ಅವರು ಒಂದು ಸಭೆ ನಡೆಸಿರುವಂಥದ್ದು. ಆ ಸಭೆಯಲ್ಲಿ ನಿಜವಾಗ್ಲೂ ಕೂಡ ಒಂದು br patil ಒಂದು ರೀತಿಯಲ್ಲಿ ದೊಡ್ಡ ಮಟ್ಟದಲ್ಲಿ ಅಸಮಾಧಾನ ವ್ಯಕ್ತಪಡಿಸಿರುವಂಥದ್ದು. ಯಾಕಂದ್ರೆ ತಮ್ಮ ಕ್ಷೇತ್ರ ಆಳಂದ ಕ್ಷೇತ್ರದಲ್ಲಿ ಎಲ್ಲೋ ಒಂದ್ ಕಡೆ ನಿಜವಾಗ್ಲೂ ಕೂಡ ಒಂದು ರೀತಿ ಹಿಂದುಳಿದವರ ಕ್ಷೇತ್ರ, ಎಲ್ಲೂ ಕೂಡ ಒಂದು ರೀತಿಯ ಅನುದಾನ ಕೊರತೆ ಇದೆ, ಯಾವುದೂ ಕೂಡ ಅನುದಾನ ಕೊಡ್ತಿಲ್ಲ ರಾಜ್ಯ ಸರ್ಕಾರ. ಸುಮ್ಮನೆ ಕೊಡ್ತೀವಿ ಅಂತ ಹೇಳ್ತಾರೆ. ಕೇವಲ 2 ಕೋಟಿ 3 ಕೋಟಿ ಶಾಸಕರಿಗೆ ಅನುದಾನ ಕೊಟ್ಟರೆ ಇಡೀ ಜಿಲ್ಲೆನ ಯಾವ ರೀತಿ ನಾವು, ಇಡೀ ತಾಲೂಕನ್ನು ಯಾವ ರೀತಿ ನಾವು ಉದ್ಧಾರ ಮಾಡೋಕ್ಕಾಗುತ್ತೆ? ಮುಂದಿನ ದಿನಗಳಲ್ಲಿ ಎಲ್ಲೋ ಒಂದ್ ಕಡೆ ನಾವು ಓಟ್ ಕೇಳಕ್ ಹೋದ್ರೆ ಒಂದು ರೀತಿಯಲ್ಲಿ ಬರೀ ಗ್ಯಾರಂಟಿ ಯೋಜನೆ ಇಟ್ಕೊಂಡು ಹೋಗೋಕ್ಕಾಗಲ್ಲ. ಅಭಿವೃದ್ಧಿ ಕೇಳ್ತಾರೆ ಜನ, ಅಭಿವೃದ್ಧಿಯಿಂದ ನಾವು ಹೋಗ್ಬೇಕು. ಇಲ್ಲ ಅಭಿವೃದ್ಧಿ ಮಾಡೋದಕ್ಕೆ ಯಾವುದೇ ಕಾರಣಕ್ಕೂ ಹಣ ಕೊಡ್ತಾ ಇಲ್ಲ ಅಂತಲೂ ಕೂಡ ಒಂದು ರೀತಿ ಆರೋಪ ಮಾಡಿರುವಂಥದ್ದು. ಅಂದ್ರೆ ಎಲ್ಲ ಒಂದ್ ಕಡೆ br patil ಒಂದು ರೀತಿ ಅಸಮಾಧಾನ ನಿಜವಾಗ್ಲೂ ಕೂಡ ಸುರ್ಜೇವಾಲ ಒಂದು ರೀತಿ ತಲೆನೋವು ಶುರು ಆಗಿರುವಂಥದ್ದು ಸಚಿನ್.
ಧನ್ಯವಾದ ಮಹೇಶ್ ತಮ್ಮೆಲ್ಲ ಡೀಟೇಲ್ಸ್ಗಾಗಿ.